ಕನ್ನಡ ಸಾಹಿತ್ಯ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಶ್ನೆ ಪತ್ರಿಕೆ, ಸೆಕ್ಷನ್ ಎ, ಪ್ರಶ್ನೆ ಸಂಖ್ಯೆ ಒಂದು. ಈ ಕೆಳಗಿನ ಪದ್ಯಗಳ ಸಂದರ್ಭವನ್ನು ಸೂಚಿಸಿ ಅವುಗಳ ಭಾವ ಮತ್ತು ಸ್ವಾರಸ್ಯವನ್ನು ಕುರಿತು ಬರೆಯಿರಿ. ಪ್ರತಿಯೊಂದು ನೂರ ಐವತ್ತು ಪದಗಳ ಮಿತಿಯಲ್ಲಿ ಇರಲಿ. ಇದರಲ್ಲಿ ಐದು ಪದ್ಯ ಇದೆ, ಪ್ರತಿಯೊಂದಕ್ಕೂ ಹತ್ತತ್ತು ಅಂಕ. ಮೊದಲನೇ ಪದ್ಯ, ಪಿಡಿದೆಡಗೈಯ ಚಾಮರದ ದಕ್ಷಿಣ ಹಸ್ತದ ಪದ್ಮಮೊಳ್ಪಡಂಬಡೆ ನಸುಮಾನಿ ಪಾಡಳಿದ ರೂಪಿನೊಳುಣ್ಮಗ ರೂಪಿನೊಳುಣ್ಮವಗಾಡಿ ನಾಡೆ ಕಣ್ಗಿಡರೆ ತೋಡಂಕಿ ಪೀ ಪೀರಿದ ಕರುಳ್ಗಳೇ ಚಿತ್ತದೊಳಾದ ಬೇಸರಂ ನುಡಿವವೊಲಾಗೆ ಬರ್ಪ ಕಮಳಾಯತ ನೇತ್ರಯನಿಂದು ವಕ್ತ್ರಯಂ. ಎರಡನೇ ಪದ್ಯ, ಒಂದು ಬನಮಂ ಪೊಕ್ಕು ಮಿಕ್ಕ ಸಂತೋಷದಿಂ ಮುಂದೆ ಸಿಂಹಾಸನವ ನಿಕ್ಕಲು ವಿಲಾಸದಿಂ ದೆಸೆಯ ಕುಳ್ಳಿರ್ದನಾ ಸುಕುಮಾರ ಸೌದರಂ ವಸುದೆಗೊಪ್ಪುವ ಮರ್ತ್ಯಮಂಡಲ ಪುರಂದರಂ. ಇದು ಹರಿಹರಳ ಹರಿಹರ ರಗಳೆ ಅಂತ ಈ ಕ್ವಶನ್ ಪೇಪರಲ್ಲಿ ಮೆನ್ಷನ್ ಮಾಡಿದ್ದಾರೆ, ಯಾರು ಬರೆದಿದ್ದಾರೆ ರೈಟಿಂಗಲ್ಲಿ. ಮೂರನೇ ಪದ್ಯ, ಕಾಯಕ್ಕೆ ನೆಳಲಾಗಿ ಕಾಡಿತ್ತು ಮಾಯೆ, ಪ್ರಾಣಕ್ಕೆ ಮನವಾಗಿ ಕಾಡಿತ್ತು ಮಾಯೆ, ಮನಕ್ಕೆ ನೆನಹಾಗಿ ಕಾಡಿತ್ತು ಮಾಯೆ, ನೆನಹಿಂಗೆ ಅರಿವಾಗಿ ಕಾಡಿತ್ತು ಮಾಯೆ, ಜಗದ ಜಂಗುಳಿಗೆ ಬೆಂಗೋಲ ನೆತ್ತಿ ಕಾಡಿತ್ತು ಮಾಯೆ, ಚನ್ನಮಲ್ಲಿಕಾರ್ಜುನ ನೀನೊಡ್ಡಿದ ಮಾಯೆಯ ನಾರೂ ಗೆಲ್ಲಲಾರರು. ನಾಲ್ಕನೇ ಪದ್ಯ, ಹುಟ್ಟದ ಯೋನಿಗಳಿಲ್ಲ, ಮೆಟ್ಟದ ಭೂಮಿಗಳಿಲ್ಲ, ಅಟ್ಟು ಉಣ್ಣದ ವಸ್ತುಗಳಿಲ್ಲ, ಗುಟ್ಟು ಕಾಣಿಸೆ ಬಂತು ಹಿರಿದೇನು ಕಿರಿದೇನು, ನೆಟ್ಟನೆ ಸರ್ವಜ್ಞನ ನೆನ ಕಂಡ್ಯ ಮನುಜ. ಐದನೇ ಪದ್ಯ, ಕಾದಿಕೊಲುವಡೆ ಪಾಂಡುಸುತರು ಸಹೋದರರು ಕೊಲಲಿಲ್ಲ ಕೊಲ್ಲದೆ, ಕಾದೆನಾದೊಡೆ ಕೌರವಂಗನಿಯಲಿ ಹೊಗಲಿಲ್ಲ, ಭೇದದಲ್ಲಿ ಹೊಕ್ಕಿರಿದನೋ ಮಧುಸೂದನನು ತಾನಕಟೆನುತ ಘನ ಚಿಂತೋದಧಿ ಎಲದೊ ಎಲದ್ವೊಲು ಮೌನದೊಳಿದ್ದನ ಕರ್ಣ. ಎರಡನೇ ಪ್ರಶ್ನೆ, ಅದರಲ್ಲಿ ಮೂರು ಉಪಪ್ರಶ್ನೆ ಇದೆ. ಒಂದನೇ ಉಪಪ್ರಶ್ನೆ, ಪಂಪ ವಿಕ್ರಮಾರ್ಜುನ ವಿಜಯ ಎಂದು ಹೆಸರಿಟ್ಟರೂ ಕರ್ಣ ರಸಾಯನ ಮಲ್ತೇ ಭಾರತಂ ಎಂದು ಏಕೆ ಹೇಳುತ್ತಾನೆ? ಚರ್ಚಿಸಿ. ಇಪ್ಪತ್ತು ಅಂಕ. ಎರಡನೇ ಉಪಪ್ರಶ್ನೆ, ವಡ್ಡಾರಾಧನೆಯ ಕಥೆಗಳು ಜೈನ ಧರ್ಮಾವಲಂಬನೆಯಿಂದ ಕೂಡಿದವು ಎನ್ನಬಹುದೇ? ವಿಶ್ಲೇಷಿಸಿ. ಇಪ್ಪತ್ತಂಕ. ಮೂರನೇ ಉಪಪ್ರಶ್ನೆ, ಭರತೇಶ ವೈಭವದಲ್ಲಿ ಭೋಗದ ಉತ್ತುಂಗತೆಯನ್ನು ಹೇಗೆ ಚಿತ್ರಿಸಲಾಗಿದೆ? ವಿವರಿಸಿ. ಹತ್ತು ಅಂಕ. ಮೂರನೇ ಪ್ರಶ್ನೆ, ಇದರಲ್ಲೂ ಮೂರು ಉಪಪ್ರಶ್ನೆ. ಅದರಲ್ಲಿ ಒಂದನೇದು, ನಂಬಿಯಣ್ಣನ ರಗಳೆಯಲ್ಲಿ ಶೃಂಗಾರ ಮತ್ತು ವೈರಾಗ್ಯವನ್ನು ಸದುಪಾಕಗೊಳಿಸಿದ ಕವಿಯ ಮರ್ಮವನ್ನು ವಿಶ್ಲೇಷಿಸಿ. ಇಪ್ಪತ್ತಂಕ. ಎರಡನೇ ಉಪಪ್ರಶ್ನೆ, ಕನಕದಾಸರ ಕೀರ್ತನೆಗಳಲ್ಲಿ ಸಾಮಾಜಿಕ ವಿಷಮತೆಗಳ ಪ್ರಶ್ನೆ ಹೇಗೆ ಕಂಡುಬರುತ್ತದೆ? ವಿವರಿಸಿ. ಇಪ್ಪತ್ತು ಅಂಕ. ಮೂರನೇ ಉಪಪ್ರಶ್ನೆ, ಕನ್ನಡದ ಕಾವ್ಯ ಪರಂಪರೆಯಲ್ಲಿ ರತ್ನಾಕರ ವರ್ಣಿ ಯಾಕೆ ಮುಖ್ಯ? ವಿಶ್ಲೇಷಿಸಿ. ಹತ್ತು ಅಂಕ.
ನಾಲ್ಕನೇ ಪ್ರಶ್ನೆ, ಇದರಲ್ಲೂ ಮೂರು ಉಪಪ್ರಶ್ನೆ. ಮೊದಲನೇದು, ವಚನ ಕಮ್ಮಟ ಪುಸ್ತಕದ ಸಾಂಸ್ಕೃತಿಕ ಮಹತ್ವವನ್ನು ವಿವರಿಸಿ, ಇಪ್ಪತ್ತಂಕ. ಎರಡನೇ ಉಪಪ್ರಶ್ನೆ, ಕರ್ಣ ಪರ್ವದಲ್ಲಿ ಬರುವ ಕರ್ಣಾರ್ಜುನರ ವಾಗ್ವಾದವನ್ನು ನಿರೂಪಿಸಿರಿ, ಇಪ್ಪತ್ತು ಅಂಕ. ಮೂರನೇ ಉಪಪ್ರಶ್ನೆ, ಅಕ್ಕ ಮಹಾದೇವಿ ಮತ್ತು ಚನ್ನಮಲ್ಲಿಕಾರ್ಜುನನ ಸಂಬಂಧವನ್ನು ಸಂಬಂಧದ ಸ್ವರೂಪವನ್ನು ವಿವರಿಸಿ, ಹತ್ತು ಅಂಕ. ಸೆಕ್ಷನ್ ಬಿ, ಪ್ರಶ್ನೆ ಸಂಖ್ಯೆ ಐದು, ಈ ಕೆಳಗಿನವುಗಳನ್ನು ಕುರಿತು ಟಿಪ್ಪಣಿ ಬರೆಯಿರಿ. ಪ್ರತಿಯೊಂದು ನೂರೈವತ್ತು ಪದಗಳ ಮಿತಿಯ ಉತ್ತರವಾಗಿರಲಿ. ಐದು ಪ್ರಶ್ನೆ ಇದೆ, ಪ್ರತಿಯೊಂದಕ್ಕೂ ಹತ್ತತ್ತು ಅಂಕ. ಮೊದಲನೇ ಪ್ರಶ್ನೆ, ಕನ್ನಡ ಸಾಹಿತ್ಯದ ನವೋದಯ ಕಾಲದ ಸಣ್ಣ ಕಥೆಗಳು. ಎರಡನೇದು, ಶೂದ್ರ ತಪಸ್ವಿ ನಾಟಕದ ವರ್ಣ ಸಂಘರ್ಷ. ಮೂರನೇದು, ತುಘಲಕ್ನ ಮಹತ್ವಾಕಾಂಕ್ಷೆ. ನಾಲ್ಕನೇ ಪ್ರಶ್ನೆ, ಜನಪದ ಗೀತಾಂಜಲಿ ದೇ ಜವರೇಗೌಡ ಸಂಪಾದಿಸಿದ ಈ ಪುಸ್ತಕವನ್ನು ವಿಮರ್ಶಿಸಿ. ಐದನೇ ಉಪಪ್ರಶ್ನೆ, ಜಿ ಶಂಪಾ ಅವರು ಸಂಪಾದಿಸಿದ ಕನ್ನಡ ಜನಪದ ಕಥೆಗಳು ಪುಸ್ತಕವನ್ನು ಪರಿಚಯಿಸಿ. ಆರನೇ ಪ್ರಶ್ನೆ, ಇದರಲ್ಲಿ ಮೂರು ಉಪಪ್ರಶ್ನೆ ಇದೆ. ಒಂದನೇ ಉಪಪ್ರಶ್ನೆ, ಒಡಲಾಳ ಕೃತಿಯಲ್ಲಿ ದಲಿತರ ದಾರುಣತೆಯನ್ನು ದೇವನೂರರು ಹೇಗೆ ಚಿತ್ರಿಸಿದ್ದಾರೆ? ಎರಡನೇ ಉಪಪ್ರಶ್ನೆ, ಜಿ ಎಚ್ ನಾಯಕರು ಸಂಪಾದಿಸಿದ ಹೊಸಗನ್ನಡ ಕವಿತೆ ಸಂಕಲನ ಯಾಕೆ ಪ್ರಾತಿನಿಧಿಕವಾದ ಕವನ ಸಂಕಲನವಾಗಿದೆ? ವಿಶ್ಲೇಷಿಸಿ. ಮೂರನೇ ಉಪಪ್ರಶ್ನೆ, ಪ್ರಗತಿಶೀಲ ಪಂಥದ ಕಥೆಗಳ ವಿಚಾರಪ್ರಿಯತೆಯನ್ನು ಒಂದು ಉದಾಹರಣೆಯೊಂದಿಗೆ ವಿವರಿಸಿ. ಏಳನೇ ಪ್ರಶ್ನೆ, ಇದರಲ್ಲೂ ಮೂರು ಉಪಪ್ರಶ್ನೆ ಇದೆ. ಮೊದಲನೇ ಉಪಪ್ರಶ್ನೆ, ಬೆಟ್ಟದ ಜೀವ ಕಾದಂಬರಿಯು ಬದುಕು ಹದವಾಗುವ ಬಗೆಯನ್ನು ಸೂಚಿಸುತ್ತದೆ, ವಿವೇಚಿಸಿ, ಇಪ್ಪತ್ತು ಅಂಕ. ಎರಡನೇ ಉಪಪ್ರಶ್ನೆ, ದೇವರು ಕೃತಿಯ ವೈಚಾರಿಕ ಮಹತ್ವವನ್ನು ವಿಶ್ಲೇಷಿಸಿ, ಇಪ್ಪತ್ತು ಅಂಕ. ಮೂರನೇ ಉಪಪ್ರಶ್ನೆ, ಕೆ ಎಸ್ ನರಸಿಂಹಸ್ವಾಮಿ ಅವರ ಕವನಗಳ ಆಶಯವನ್ನು ಕುರಿತು ಬರೆಯಿರಿ, ಹತ್ತು ಅಂಕ. ಎಂಟನೇ ಪ್ರಶ್ನೆ, ಅದರಲ್ಲೂ ಮೂರು ಉಪಪ್ರಶ್ನೆ ಇದೆ. ಒಂದನೇದು, ಒಗಟುಗಳು ಮನುಷ್ಯ ಸಮಾಜದ ಸೃಜನಶೀಲತೆಯನ್ನು ಹೇಗೆ ಪ್ರತಿಫಲಿಸುತ್ತವೆ? ವಿಶ್ಲೇಷಿಸಿ, ಇಪ್ಪತ್ತು ಅಂಕ. ಎರಡನೇ ಉಪಪ್ರಶ್ನೆ, ಕಾಳೇಗೌಡ ನಾಗವಾರರು ಸಂಪಾದಿಸಿದ ಬೀದಿ ಮಕ್ಕಳು ಬೆಳೆದೋ ಸಾಮ ನಾಟಕದ ಅಥವಾ ಕೃತಿಯ ಸಾಮಾಜಿಕ ಮಹತ್ವವನ್ನು ವಿಶದಪಡಿಸಿ, ಇಪ್ಪತ್ತು ಅಂಕ. ಮೂರನೇ ಉಪಪ್ರಶ್ನೆ, ಕನ್ನಡ ಜಾನಪದ ಅಧ್ಯಯನಕ್ಕೆ ಜಾನಪದ ಸ್ವರೂಪ ಕೃತಿಯ ಕೊಡುಗೆ ಏನು? ಹತ್ತು ಅಂಕ.